ಹೆಣ್ಮಕ್ಳು, ತಾಯಂದ್ರು, ಸಹೋದರಿಯರೆಲ್ಲ ಕೂತಿದ್ದೀರಲ್ಲ, ಆ ಟಿವಿ ಬಿಟ್ಟು ನಿಮಗೆ ದೊಡ್ಡ ಚಪ್ಪಾಳೆ ತಟ್ಟಬೇಕು ನಾವು. ಗಂಡನ ತಂಟೆಗೆ ಸಾರು ಇದ್ದೀರಾ ಇಲ್ಲ ನೀರು ಇದ್ದೀರಾ ಗೊತ್ತಾಗಲ್ಲ, ಟಿವಿ ನೋಡ್ಕೊಂಡು. ಹತ್ತೊಂಬತ್ತನೇ ತಾರೀಕು ಖಾಲಿ ಡಬ್ಬ ಬಿಡುಗಡೆ ಆಗುತ್ತೆ. ಈ ಸಿನಿಮಾಗೆ ನಿಮ್ಮೆಲ್ಲರ ಆಶೀರ್ವಾದ ಇರ್ಲಿ. ಗಣಪತಿಗೆ ಜೈ ಅನ್ಬಿಡೋಣ. ರಾಜ್ ಗಣಪತಿಗೆ, ರಾಜ್ ಗಣಪತಿಗೆ. Thank you.
ಈಗ ನಮ್ಮೆಲ್ಲರ ನಿರೀಕ್ಷೆಯ ಖ್ಯಾತ ಸಂಗೀತ ನಿರ್ದೇಶಕರು, ಕೆ ಜಿ ಎಫ್ ಖ್ಯಾತಿಯ ನಮ್ಮ ನಾಗೇಂದ್ರ ಪ್ರಸಾದ್ ಸರ್ ಅವರು ತಮಗೆ ಒಂದು ಹಾಡು ಹೇಳೋದ್ರ ಮುಖಾಂತರ, ರಂಜಿಸೋದ್ರ ಮುಖಾಂತರ ಆ, ನಮ್ಮ ಹೊನ್ನಾಳಿ ನ್ಯಾಮತಿ ತಾಲೂಕಿನ ಜನತೆ ಉದ್ದೇಶಿಸಿ ಮಾತಾಡ್ಬೇಕಂತ ಕೇಳ್ಕೊತಾ ಇದ್ದೀನಿ.
ಬೋಲೋ ಭಾರತ್ ಮಾತಾ ಕೆ, ರಾಜ್ ಗಣಪತಿ ಕೆ, ಖಾಲಿ ಡಬ್ಬಕ್ಕೆ. ವೇದಿಕೆಯ ಮೇಲೆ ಉಪಸ್ಥಿತಿ ಇರುವ ಪೂಜ್ಯರ ಪಾದಾರವಿಂದಗಳಲ್ಲಿ ಕೊಡಮಾಡುತ್ತಾ, ನನಗೆ ಮಹೇಶ್ ಆತ್ಮೀಯ ಸ್ನೇಹಿತರು ಎಂ ಆರ್ ಮಹೇಶ್ ಅವರು, ಮಹೇಶ್ ಅವರು ಒಂದು ಮಾತು ಹೇಳಿದ್ರು, ಸರ್ ಎರಡು ತಾಸು ಮಾತಾಡ್ಬೇಕು ನೀವು ಸ್ಟೇಜ್ ಮೇಲೆ ಅಂತ. ನಾನು ಎರಡು ತಾಸು ಮಾತಾಡಿದ್ರೆ ಜನ ಎದ್ದೋಗ್ಬಿಡ್ತಾರೆ ಅಂದ್ರೆ, ಇಲ್ಲ ಇಲ್ಲ ನಮ್ಮ ಹೊನ್ನಾಳಿ ಜನ ಹಂಗೇನಿಲ್ಲ, ಎರಡು ತಾಸು ಮಾತಾಡಿ ಅಂದಿದ್ದಾರೆ. ನೀವು ಹಿಂಗೆ ನಿಶ್ಶಬ್ದವಾಗಿದ್ರೆ ನಾನೊಂದು ಎರಡು ಮೂರು ನಿಮಿಷದಲ್ಲಿ ಮಾತು ಮುಗಿಸ್ಬಿಡ್ತೀನಿ. ನೀವು ನೀವು ಮಾತಾಡ್ತಾ ಇದ್ರೆ ನಾನು ಎರಡು ತಾಸು ಮಾತಾಡ್ತೀನಿ. ಯಾವ್ದು ಸುಖ? ಎರಡು ನಿಮಿಷ ಸಾಕಪ್ಪ. ನನಗೆ ಬಹಳ ಸಂತೋಷ ಆಯ್ತು ಈ ವೇದಿಕೆಗೆ ಬಂದು. ಕಾರಣ ಏನ್ ಗೊತ್ತಾ? ಯುವಕರು ಮಕ್ಕಳು ಇರೋದು ಸಹಜ, ಆದ್ರೆ ಹೆಣ್ಮಕ್ಳು, ತಾಯಂದ್ರು, ಸಹೋದರಿಯರೆಲ್ಲ ಕೂತಿದ್ದೀರಲ್ಲ, ಆ ಟಿವಿ ಬಿಟ್ಟು ನಿಮಗೆ ದೊಡ್ಡ ಚಪ್ಪಾಳೆ ತಟ್ಟಬೇಕು ನಾವು. ಸಾಯಂಕಾಲ ಐದು ಗಂಟೆ ಐದೂವರೆ ಆದ್ರೆ ಸಾಕು, ಸಿರು ಶುರು ಆಗುತ್ತೆ ಸೀರಿಯಲ್. ಅಲ್ಲಿಂದ ಸ್ಟಾರ್ಟ್ ಇನ್ನು ರಾತ್ರಿ ಹತ್ತು ಗಂಟೆವರೆಗೂ. ಗಂಡನ ತಂಟೆಗೆ ಏನು ಆ, ಸಾರು ಇದ್ದೀರಾ ಇಲ್ಲ ನೀರು ಇದ್ದೀರಾ ಗೊತ್ತಾಗಲ್ಲ, ಟಿವಿ ನೋಡ್ಕೊಂಡು. ಅಂಥದ್ದು ಆ ಟಿವಿ ಬಿಟ್ಟು ಬಂದು ಇಂತ ಹಿಂಗ್ ಕುಂತಿದ್ದಾರಲ್ಲ ಗಂಭೀರವಾಗಿ, ನಂಗೆ ಬಹಳ ಅದೊಂದು ಖುಷಿ ಆಯ್ತು. ಈ ತರ ಸಿಗೋದು ಬಹಳ ಕಡಿಮೆ, ಬಹಳ ಸಂತೋಷ ಆಯ್ತು. ವೇದಿಕೆ ಮೇಲೆ ಅನೇಕ ಹಿರಿಯರಿದ್ದಾರೆ, ನಮ್ಮ ಸಿದ್ದಪ್ಪ ಅವರು, ನಮ್ಮ ಆತ್ಮೀಯ ಇತರೆ ಗಣ್ಯರಿದ್ದಾರೆ, ನಮ್ಮ ಪಾಟೀಲ್ರು, ನಮ್ಮ ಎ ಬಿ ಹನುಮಂತಪ್ಪ ಅವರು ಹಳೆ ಸ್ನೇಹಿತರು, ತುಂಬಾ ಜನ ಗಣ್ಯರಿದ್ದಾರೆ. ಈ ಆರ್ಕೆಸ್ಟ್ರಾ ಎಲ್ಲ ಇದ್ದಾಗ ವೇದಿಕೆಗಳಲ್ಲಿ ಮಾತಾಡೋದು ಅಷ್ಟು ಒಳ್ಳೇದಲ್ಲ. ಯಾಕೆಂದ್ರೆ ನಮ್ಮ ಸಹ್ಯಾದ್ರಿ ಕಲಾವಿದರು, ಗಾಯಕರು ತುಂಬಾ ಚೆನ್ನಾಗಿ ಸುಮಧುರವಾಗಿ ಹಾಡ್ತಾ ಇದ್ರು. ಅದರ ಮಧ್ಯೆ ಮಾತಾಡೋದು ಈ ತರ ಮೊಸರನ್ನದಲ್ಲಿ ಕಲ್ಸಿಕ್ಕಂಗ ಆಗ್ಬಿಡುತ್ತೆ. ಆದ್ರೆ ವಿಶೇಷವಾಗಿ ಇವತ್ತು ಮಾತು ಮಾತಿನ ಜೊತೆ ಒಂದು ಸಿನಿಮಾದ ಟೀಸರು, ಟ್ರೈಲರು ಒಂದಲ್ಲ ಅಂತ ಎರಡು ಹಾಡು ನೋಡಿದ್ರಿ ನೀವೆಲ್ಲ. ಇದು ಇನ್ನೂ ರಿಲೀಸ್ ಆಗಿಲ್ಲ. ಈಗ ನೀವು ಯೂಟ್ಯೂಬ್ ಅಲ್ಲಿ ನೋಡ್ಬೋದು, music bazar ಯೂಟ್ಯೂಬ್ ನಲ್ಲಿ ಖಾಲಿ ಡಬ್ಬ ಅಂತ ಟೈಪ್ ಮಾಡಿದ್ರೆ ಸಿಗುತ್ತೆ, ಅದರ ಎಲ್ಲ ಹಾಡುಗಳು ಸಿಗುತ್ತೆ. ಸ್ಪಾಟಿಫೈ ನಲ್ಲಿ ಕೇಳೋರು ಕೇಳ್ಬೋದು, ಎಲ್ಲ ಕೇಳ್ಬೋದು. ಇನ್ನು ಹತ್ತೊಂಬತ್ತಕ್ಕೆ ರಿಲೀಸ್ ಆಗುತ್ತೆ. ಮಿಸ್ ಮಾಡದೆ ನೀವು ನೋಡ್ತೀರಾ ಅಂತ ನನಗೆ ಗೊತ್ತು. ಯಾಕೆ ಅಂದ್ರೆ ನಮ್ಮೂರು ಅನ್ನೋ ಅಭಿಮಾನದಿಂದ ನಮ್ಮ ರಾಮಮಣಿ ಮತ್ತೆ ಮಂಜು ಅವರು ನಿರ್ಮಾಪಕರು ಅಲ್ಲಿ ಕೂತ್ಬಿಟ್ಟಿದ್ದಾರೆ. ಯಾಕೋ ನಿಮ್ಮೂರ್ನವರೇ ನಿರ್ಮಾಪಕರು, ನಿಮ್ಮೂರ್ನವರೇ ಕಲಾವಿದರು, ನಿಮ್ಮೂರ್ನವ್ರನ್ನ ನೀವು ಆಶೀರ್ವಾದ ಮಾಡದೇ ಇರ್ತೀರಾ ಸರ್? ನಮ್ಮೂರು ಸರ್, ನೀವು ಬರ್ಲೇಬೇಕು ಸರ್ ಅಂದಿದ್ದಕ್ಕೆ ನಾವು ಬೆಂಗಳೂರಿಂದ ಇಲ್ಲಿವರೆಗೆ, ನಾನೇನು ಹೊನ್ನಾಳಿಗೆ ಇದೇ ಮೊದಲನೇ ಸಲ ಬರ್ತಾ ಇರೋದು. ನಮ್ಮೂರಿದು, ನೀವು ಬರ್ಲೇಬೇಕು ಅಂದಿದ್ದಕ್ಕೆ ಬಂದೆ. ಬಂದಿದ್ದಕ್ಕೂ ಖುಷಿ ಆಯ್ತು. ಯಾಕಂದ್ರೆ ಇಷ್ಟು ಜನ ಇದ್ದೀರಲ್ಲ, ಇಷ್ಟು ಜನ ಕೂತಿದ್ದೀರಿ, ಬಹಳ ಖುಷಿಯಾಗಿ ಕಾರ್ಯಕ್ರಮನ ಎಂಜಾಯ್ ಮಾಡ್ತಾ ಇದ್ದೀರಿ. ಇದ್ರ ಮಧ್ಯೆ ಹೆಚ್ಚು ಮಾತಾಡಕ್ ಹೋಗಲ್ಲ ನಾನು. ಆ ಇವರಿಬ್ಬರು ಕಲಾವಿದರು. ಈಗ ಹತ್ತೊಂಬತ್ತನೇ ತಾರೀಕು ಬಿಡುಗಡೆ ಆಗುವ ಬಿಡುಗಡೆ ಆಗುತ್ತೆ. ಬನ್ನಿ ಬನ್ನಿ ಬನ್ನಿ. ಹತ್ತೊಂಬತ್ತನೇ ತಾರೀಕು ಖಾಲಿ ಡಬ್ಬ ಬಿಡುಗಡೆ ಆಗುತ್ತೆ. ಈ ಸಿನಿಮಾಗೆ ನಿಮ್ಮೆಲ್ಲರ ಆಶೀರ್ವಾದ ಇರಲಿ. ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಅಂತ ಕೇಳ್ಕೊಳ್ತೀನಿ. ಜೋರಾಗಿ ಇನ್ನೊಂದ್ಸಲ ಆ ಗಣಪತಿಯಿಂದನೇ ಎಲ್ಲವೂ ಆರಂಭ. ಹಂಗಾಗಿ ಖಾಲಿ ಡಬ್ಬ ಸಿನಿಮಾದ ಟೀಸರು ಹಾಡುಗಳನ್ನ ನೀವೇ ಮೊದಲು ನೋಡಿದಿರಿ. ಜೋರಾಗಿ ಒಂದ್ಸಲ ಗಣಪತಿಗೆ ಜೈ ಅನ್ಬಿಡೋಣ. ರಾಜ್ ಗಣಪತಿಗೆ, ರಾಜ್ ಗಣಪತಿಗೆ. Thank you, thank you very much. ಇನ್ನು ಮಹೇಶ್ ಆಗ್ಲೇ ಮಾತಾಡ್ತಾ ಜಿಲ್ಲಾಧ್ಯಕ್ಷರು ಬೇರೆ ಹಾಡು ಹಾಡ್ತಾರೆ ಅಂದ್ರು. ತುಂಬಾ ಸಹ್ಯಾದ್ರಿ ಕಲಾವಿದರು ತುಂಬಾ ಚೆನ್ನಾಗಿ ಹಾಡ್ತಾರೆ. ಬನ್ನಿ. ತುಂಬಾ ಚೆನ್ನಾಗಿ ಹಾಡ್ತಾ ಇದ್ರು. ಇದ್ರ ಮಧ್ಯೆ ನಾನ್ ಹಾಡಿದ್ರೆ ಕಲ್ಲು ಹೊಡೆಸ್ಕೊಳ್ಳೋ ಪ್ರೋಗ್ರಾಮ್ ಆಗ್ಬಿಡುತ್ತೆ. ಹಂಗಾಗಿ ಇಲ್ಲ, ನಾನ್ ಹಾಡ್ತೀನಿ.
ಕೆಲವು ಹಾಡುಗಳನ್ನ, ಇದು ಎಂಟರ್ಟೈನ್ಮೆಂಟ್, ಮನರಂಜನೆಗಷ್ಟೇ. ಪೂಜ್ಯರು ಮಾತಾಡಿದ್ಮೇಲೆ ನಾನು ಹಾಡ್ತೀನಿ, ಶ್ರೀಗಳು ಮಾತಾಡಿದ್ಮೇಲೆ ನಾನು ಹಾಡ್ತೀನಿ, ಓಕೆನಾ? ಸರಿ, thank you.